Hi guys, welcome back to YouTube channel Pravasi Jeevana Jowil Vlog. ಹೇಗಿದ್ದೀರಾ ನೀವೆಲ್ಲ? ನಾವಂತೂ ಸೂಪರ್ ಆಗಿದ್ದೀವಿ. ನಾವಿವತ್ತು ಹೋಗ್ತಾ ಇದ್ದೇವೆ ಶಿರ್ವ ಚರ್ಚ್ನ ವೆಸ್ಪರ್ಸ್ಗೆ. ಕೊಂಕಣಿಲಿ ಅದಕ್ಕೆ ಬೇಸ್ಪ್ ಅಂತ ಹೇಳ್ತಾರೆ. ಸೊ ನಾಳೆ ಅಲ್ಲಿ ಆ, ವಾರ್ಷಿಕ ಹಬ್ಬ ಇದೆ. ಸೊ ನಾವು ಇವತ್ತಿದ್ದು ಮತ್ತೆ ನಾಳಿದ್ದು ಎರಡನ್ನ ಕಂಬೈನ್ ಮಾಡಿ ಒಂದೇ ವ್ಲಾಗ್ ಅಲ್ಲಿ ನಾವು ನಿಮ್ಗೆ ತೋರಿಸ್ತೇವೆ. ಸೊ ಬನ್ನಿ ನಮ್ಮ ಜೊತೆ ನಮ್ಮ ಈ ವ್ಲಾಗ್ ಅನ್ನ ಎಂಜಾಯ್ ಮಾಡೋಣ.
ನಾವಿವಾಗ Shirva church ಹತ್ರ ರೀಚ್ ಆಗಿದ್ದೇವೆ. ನಾವು ಫ್ಯಾಮಿಲಿ ಸಮೇತ ಹೋಗಿದ್ವಿ, ಎಲ್ಲರೂ ಒಟ್ಟಿಗೆ ಹೋಗಿದ್ವಿ. ನೀವು ನೋಡ್ಬೋದು ಡೆಕೋರೇಷನ್ಸ್ ಎಲ್ಲ ಎಷ್ಟು ಚಂದ ಮಾಡಿದಾರಂತ. ಚರ್ಚ್ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿ ಕಾಣ್ತಾ ಇತ್ತು. ನನ್ಗೆ ಅನಿಸುವ ಪ್ರಕಾರ ಅತ್ತೂರ್ ಚರ್ಚ್ feast ಉಂಟಲ್ಲ, ಅದರ ನಂತರ ತುಂಬಾ ಗ್ರ್ಯಾಂಡ್ ಹಾಗೆ ತುಂಬಾ ಜನಸಾಗರ ಸೇರೋ ಚರ್ಚ್ ಅಂತ ಹೇಳಿದ್ರೆ ಶಿರ್ವ ಹಬ್ಬಕ್ಕೆ. ವೆಸ್ಪರ್ಸ್ ಇಂದ ಹಿಡಿದು ಫೀಸ್ಟ್ ಡೇ ತನಕ ಕೂಡ ತುಂಬಾನೇ ಕ್ರೌಡ್ ಇರುತ್ತೆ. ಫುಲ್ ಲೇಟ್ ನೈಟ್ ತನಕ ಕ್ರೌಡ್ ಇರ್ತಾರೆ. ಆ, ನಾವಿಲ್ಲಿ ಕ್ಯಾಂಡಲ್ಸ್ ಲೈಟ್ ಮಾಡ್ಲಿಕ್ಕಂತ ಹೋಗಿದ್ವಿ, ಬಟ್ ತುಂಬಾನೇ ಕ್ರೌಡ್ ಇತ್ತು. ಹಾಗೆ ಅಲ್ಲಿ ಮದರ್ ಮೇರಿ ಸ್ಟ್ಯಾಚು ಇದೆ, ಅಲ್ಲಿ ಬ್ಲೆಸ್ಸಿಂಗ್ಸ್ ತಗೊಳ್ಳಿಕ್ಕಂತ ಹೋಗುವಾಗ ಅಲ್ಲಿ ಸಹ ತುಂಬಾ ಲೈನ್ ಇತ್ತು. ಚರ್ಚ್ ಒಳಗಡೆ ಫುಲ್ ಆಗಿ ಹೊರಗಡೆ ಕೂಡ ತುಂಬಾ ಜನರು ಆ, ಕೂತ್ಕೊಂಡಿದ್ರು. ಸೊ ನಾವು ಕೂಡ ನಮ್ಗೆ ಒಳಗಡೆ ಸ- ಜಾಗ ಸಿಗ್ಲಿಲ್ಲ, ನಾವು ಹೊರಗಡೆ ಕೂತ್ಕೊಂಡು ವೆಸ್ಪರ್ಸ್ ಕೇಳಿದ್ವಿ, ಆ ಪ್ರೇಯರ್ ಎಲ್ಲ ಮಾಡಿದ್ವಿ. ಇಲ್ಲಿ ಇದು ಹೋಲಿ ವಾಟರ್ ಮತ್ತೆ ಬ್ಲೆಸ್ಡ್ ಫ್ಲವರ್ ಎಲ್ಲ ಕೊಡ್ತಾರೆ. ಆಮೇಲೆ ಮುಂದೆ ಅಲ್ಲಿ ನೀವು ನೋಡ್ಬೋದು ಅದು ಹೋಲಿ ಆಯಿಲ್. ಎಲ್ಲರೂ ಅದನ್ನ ಬೆರಳನ್ನ ಡಿಪ್ ಮಾಡಿ ಅದಕ್ಕೆ ಹಣೆಗೆಲ್ಲ ಹಚ್ಕೊಳ್ತಾರೆ. ನಾವು ವೆಸ್ಪರ್ ಅಟೆಂಡ್ ಆಗಿ ವೆಸ್ಪರ್ ಮುಗಿಸಿ ಆ, ಜಾತ್ರೆಗೆ I mean ಸಂತೆ ಸುತ್ತಾಡ್ಲಿಕ್ಕಂತ ಹೊರಟ್ವಿ. ನಾವು ಎರಡು ವರ್ಷ ಹಿಂದೆ ಬಂದದ್ದು, ಅಷ್ಟು ಕ್ರೌಡ್ ಇರ್ಲಿಲ್ಲ ಅವಾಗ. ಬಟ್ ಈ ಸಲ ಅಂತೂ ಹೈಯೆಸ್ಟ್ ಕ್ರೌಡ್ ಅಂತ ಹೇಳ್ಬೋದು ವೆಸ್ಪರ್ಸಿಗೆನೆ. Not only Christians but Hindu, Muslims ಎಲ್ಲರೂ ಭಾಗವಹಿಸಿದ್ದಾರೆ ಈ feast ಅಲ್ಲಿ. ಅದನ್ನು ನೋಡ್ಲಿಕ್ಕಂತೂ ತುಂಬಾನೇ ಖುಷಿ ಆಗ್ತದೆ. ಎಲ್ರು ಒಂಥರ ಬಾಂಧವ್ಯದಲ್ಲಿ ಇದ್ದಾರೆ ಅಂತ ಅನ್ನೋ ಫೀಲ್ ಕೂಡ ಉಂಟಲ್ಲ, ತುಂಬಾನೇ ಖುಷಿ ಕೊಡ್ತದೆ.
ನಾವಿಲ್ಲೊಂದು ನರ್ಸರಿಗೆ ಬಂದ್ವಿ. ಅಲ್ಲಿ ಹೈಬ್ರಿಡ್ ಪ್ಲಾಂಟ್ಸ್ ಇತ್ತು. ಅದ್ರಲ್ಲಿ ಜೀಗುಜ್ಜೆದ್ದು ಮತ್ತೆ ಹಲಸಿನ ಕಾಯಿ ಅದ್ರದ್ದೆಲ್ಲ ಪ್ಲಾಂಟ್ಸ್ ಇತ್ತು. ಅಷ್ಟು ಸಣ್ಣ ಗಿಡದಲ್ಲೇ ಅದು ಆ, ಫಲ ಕೊಟ್ಟಿದೆ. ಬಟ್ ತುಂಬಾ ಕಾಸ್ಟ್ಲಿ ಇತ್ತು. ನಾವು ಪರ್ಚೇಸ್ ಮಾಡುವಂತ ಹೋದ್ವಿ. ನಿಯರ್ಲಿ ಅವರು ಟೂ ತೌಸಂಡ್ ತನಕ ಹೇಳಿದ್ರು, thousand five hundred thousand eight hundred ಅಂತ ಹೇಳಿದ್ರು. ಆ, ಇಲ್ಲಿ ನೋಡಿ ನನ್ನ ಭಾವ ಮಗುವನ್ನು ಇಟ್ಕೊಂಡು ಜಾಯಿಂಟ್ ವೀಲ್ ಹತ್ರ ಜಾಯಿಂಟ್ ವೀಲ್ ಅಲ್ಲಿ ಕೂತ್ಕೊಳ್ಳಂತ ಹೋಗಿದ್ದಾರೆ. ಆ, ನೀವು ನೋಡ್ಬೋದು ಮೇಲಿಂದ ವ್ಯೂ ಎಷ್ಟು ಚಂದ ಕಾಣ್ತಾ, ಚರ್ಚ್ ನೋಡಿ ಅಂತ ಎಷ್ಟು ಬ್ಯೂಟಿಫುಲ್ ಕಾಣ್ತದೆ. ಹಾಗೆ ಆ ಕ್ರೌಡ್ ನೋಡಿದ್ರೆ ಉಂಟಲ್ಲ, ಎಷ್ಟು ಜನಸಾಗರ ಅಲ್ವಾ. ಆ, ಒಳ್ಳೆ ವ್ಯೂ ಇತ್ತು. ಬಟ್ ನಮ್ಗೆ ಎಂತ ಆಯ್ತು ಅಂತ ನಾವು ಮತ್ತೆ ಮಗುವನ್ನ ಕರ್ಕೊಂಡು ಹೋಗ್ಲಿಲ್ಲ, because risk ಬೇಡ ಅಂತ. ಅದು ನೋಡ್ಲಿಕ್ಕೆ ಸ್ಲೋ ಆಗಿ ಕಾಣ್ತಾ ಇದ್ರು ಸಹ ಆ, ತುಂಬಾ ಸ್ಪೀಡ್ ಇತ್ತು. ನಮಗಿಂತ ಮುಂಚೆ ಕೂತ್ಕೊಂಡವರನ್ನ ನಾವು ನೋಡಿದ್ದೇವೆ, ಅದು ಫುಲ್ ಸ್ಪೀಡ್ ಆಗಿ ತಿರುಗುತ್ತಾ ಇತ್ತು. ಸೊ ನಾವು ಮಗುವನ್ನ ಮತ್ತೆ ಅಪ್ಪ ಅಮ್ಮನ ಹತ್ರ ಕೊಟ್ವಿ. ಅವಳಿಗೆ ಸಣ್ಣ ಇದು ರೈಡ್ಸ್ ಇತ್ತಲ್ಲ, ಅದ್ರಲ್ಲಿ ಕೂತ್ಕೊಳಿಸಿದ್ವಿ. ಆ ನಾವು ಜಾಯಿಂಟ್ ವೀಲ್ ಅಲ್ಲಿ ಕೂತ್ಕೊಂಡ್ವಿ, ತುಂಬಾ ಎಂಜಾಯ್ ಆಯ್ತು. ಆ, ನನ್ಗೆ ಅಂತ ಒಬ್ರು ಪಾಸ್ಟ್ ಬ್ಯಾರಿನಲ್ಲಿದ್ದ ಒಬ್ರು ಲೇಡಿ ಸಿಕ್ಕಿದ್ರು. ಅವರ ಹತ್ರ ಮಾತಾಡಿ ಮಾತಾಡಿ ಆ, ನನ್ಗೆ ಜಾಯಿಂಟ್ ವೀಲ್ ಅಲ್ಲಿ ಇರುವ ಎಕ್ಸ್ಪೀರಿಯನ್ಸ್ ಗೊತ್ತೇ ಆಗಿಲ್ಲ ಹೇಗಾಯ್ತು ಅಂತೇಳಿ. ಅಂದ್ರೆ ಅಷ್ಟು ಭಯಾನೂ ಆಗಿಲ್ಲ ಅವರ ಹತ್ರ ಮಾತಾಡಿ. ಅವರನ್ನ ಮೀಟ್ ಆಗಿ ತುಂಬಾ ಖುಷಿ ಕೂಡ ಆಯ್ತು. ಇಲ್ಲಿ ನೋಡಿ, ನಾವು ಜಾಯಿಂಟ್ ವೀಲ್ ಅಲ್ಲಿ ಇರುವಾಗ ಅಜ್ಜ ಮೊಮ್ಮಗಳನ್ನು ಆ, ಎಲ್ಲ ರೈಡ್ಸ್ ಅಲ್ಲಿ ಕೂತ್ಕೊಳಿಸ್ತಾ ಇದ್ದಾರೆ. ಅವಳು ಸಹ ತುಂಬಾ ಎಂಜಾಯ್ ಮಾಡಿದ್ಲು. ಅವಳು ರೈಡ್ಸ್ ಅಲ್ಲಿ ಕೂತ್ಕೊಂಡದ್ದು ಹೇಳ್ಲಿಕ್ಕೆನೆ ಕೇಳ್ತಾ ಇರ್ಲಿಲ್ಲ. ನೋಡಿ, ಅವಳು ತುಂಬಾ ಎಂಜಾಯ್ ಮಾಡ್ತಾ ಇದ್ದಾಳೆ.
ಆ, ಈ ಸಲ ಒಂದು ಪೆಟ್ ಶೋ ಅಂತ ಒಂದಿತ್ತು. ಟೂ ಇಯರ್ಸ್ ಬ್ಯಾಕ್ ಹೋಗುವಾಗ ಇರ್ಲಿಲ್ಲ ಅದು. ನನ್ನ ಮಗಳಿಗೆ ಪೆಟ್ಸ್ ಅಂತ ಹೇಳಿದ್ರೆ ಆಯ್ತು. ಸೊ ಅದಕ್ಕೆ ಬಾವ ಅವಳನ್ನು ಕರ್ಕೊಂಡು ಹೋಗಿದ್ರು. ಅವಳು ಎಂಜಾಯ್ ಮಾಡಿದ್ಲು, ಬಟ್ ನಮಗಂತೂ ಅಷ್ಟು ಓಕೆ ಓಕೆ ಅನ್ಸಿತ್ತು. ಬಟ್ ಈ ಕಡೆ ನೋಡಿ, ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ಆ, ಜಾರ್ಬಂಡಿಯಲ್ಲೆಲ್ಲ. ಹಾಗೆ ನಮ್ಗೊಂದು ಹಾರ್ಶ್ ರಿಯಾಲಿಟಿ ಕೂಡ ಅಲ್ವಾ? ನಿಮ್ಗೆ ಕೂಡ ಹಾಗೆ ಅನ್ನಿಸ್ತದಲ್ವಾ? ಎರಡು ಮಕ್ಕಳು ನೋಡಿ ಮಲಗಿದ್ದಾರೆ. ಪಾಪ ಅವರ ತಾಯಿ ಹೊಟ್ಟೆಪಾಡಿಗೋಸ್ಕರ ಅಲ್ಲಿ ಅವರು ಆ ವರ್ಕ್ ಮಾಡ್ತಾರೆ. ಅವ್ರು ಪಾಪ ಎಲ್ಲ ಮಕ್ಕಳು ಆಟ ಆಡ್ತಿರ್ಬೇಕಾದ್ರೆ ಅವರು ಅಲ್ಲಿ ಮಲಗಿಕೊಂಡಿದ್ದಾರೆ. ಅದ್ ನೋಡುವಾಗ ಸ್ವಲ್ಪ ಬೇಜಾರ್ ಕೂಡ ಅನ್ಸುತ್ತು. ಆ, ಮತ್ತೆ ಇಲ್ಲಿ ನೀವು ಕ್ರೌಡ್ ನೋಡಿ, ಎಷ್ಟು ಕ್ರೌಡ್ ಇತ್ತು ಅಂತ ಹೇಳಿದ್ರೆ ನಮ್ಗೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಮತ್ತೆ ಇಲ್ಲಿ I C M stall, ಇಲ್ಲಿ ಒಳ್ಳೆ ಒಳ್ಳೆ ಗೇಮ್ಸ್ ಇತ್ತು. ಸೊ ನನ್ನ ಭಾವ ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು. ಯಾವ್ದ್ರಲ್ಲಿ ಅಂತ ಹೇಳಿದ್ರೆ ಗಾಳ ಹಾಕುದ್ರಲ್ಲಿ. ಬಟ್ ಅವ್ರಿಗೆ ಎವ್ರಿ ಟೈಮ್ ಅವರಿಗೆ ಬೇರೆ ಕಡೆ feast ಅಲ್ಲೆಲ್ಲ ಹೋದ್ರೆ ಸಿಕ್ತಿತ್ತು. ಈ ಸಲ ಅವ್ರಿಗೆ ಫಸ್ಟ್ ಇದ್ರಲ್ಲಿ ಸಿಗ್ಲಿಲ್ಲ ಆಯ್ತಾ. ಅದಕ್ಕೆ ಅವರು ಸಿಕ್ ಎರಡು ಮೂರು ಸಲ ಆಟ ಆಡಿದ್ರು, ಬಟ್ ಲಕ್ ಕೊಡ್ಲಿಲ್ಲ ಅವರಿಗೆ. ಸೊ ಅವ್ರಿಗೆ ಮೇ ಬಿ ಈ ಸಲ ಗಾಳ ಹಾಕುವಾಗ ತಪ್ಪಿತು ಅನ್ಸುತ್ತೆ. ಸೊ ಅವ್ರು ಈ ಸಲ ಸಿಗ್ಲಿಲ್ಲ, ಬಟ್ ಒಳ್ಳೆ ಎಂಜಾಯ್ ಆಯ್ತು.
Lucky draw, lucky draw, I C Y हांगासर मांडून हाडटा जे कोणाक तिकेटी जाय जे.
मोगाचे न्हू आमच्या I C Y M स्टॉलान बरी घालचो गेम चलोन आसा.
जे कोणाक लकी ड्रॉ तिकेटी.
ಆ, ಇಲ್ಲಿ ನೋಡಿ, ಕ್ರೌಡ್ ಇಂದ ಒಬ್ರು ಹೋಗಿ ಅಲ್ಲಿ ವಾಟರ್ ಮೆಲನ್ ಮಾರ್ತಾ ಇದ್ರು. ಆ, ಶಿರ್ವದವರಿಗೆ ಅವ್ರದ್ದು ಗುರ್ತಾ ಇರ್ಬೋದು. ಆ, ಗುರ್ತಾ ಇದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಆಯ್ತಾ. ಆ, ಇಲ್ಲಿ ಕ್ರೌಡ್ ತುಂಬಾ ಇತ್ತು. ಇಲ್ಲಿ ನೋಡ್ಬೋದು ನೀವು, ಶಾರ್ಮಾ ಎಲ್ಲ ಮಾಡ್ತಾ ಇದ್ದಾರೆ. ಆ, ನಾವಿಲ್ಲಿ ಎಂತ ಸಹ ತಿನ್ಲಿಕ್ಕೆ ಹೋಗ್ಲಿಲ್ಲ, because ತುಂಬಾನೇ ಕ್ರೌಡ್ ಇತ್ತು. ಸೊ ನಾವು ಮತ್ತೆ ಮನೆಗೆ ಹೊರಟ್ವಿ ಅಲ್ಲಿಂದ. ಆ, ಮುಂದೆ ನೀವು ನೆಕ್ಸ್ಟ್ ಡೇ feast ಡೇಸ್ ನೋಡ್ಬೋದು. ಆ, ನಮ್ ಜೊತೆ ಕಾರ್ ಇರ್ಲಿಲ್ಲ, ಸೊ ನಾವು ಮೂರು ಬೈಕಲ್ಲಿ ಹೋಗಿದ್ವಿ. ಇಲ್ಲಿ ನೋಡಿ, ಭಾವ ಮತ್ತೆ ನನ್ನ ಮಗಳು ಬುಲೆಟ್ ಅಲ್ಲಿ ಹೋಗ್ತಾ ಇದ್ದಾರೆ. ಆ ಮುಂದೆ ನೀವು ಇನ್ನೊಂದು ಯಂಗೆಸ್ಟ್ ಜೋಡಿಯನ್ನು ನೋಡ್ಬೋದು. ಆ ನೋಡಿ ಯಾರು ಅಂತ ಗೆಸ್ ಮಾಡ್ತಾ ಇರಿ ಆಯ್ತಾ. ಮಗು ತುಂಬಾ ಎಂಜಾಯ್ ಮಾಡ್ತಾ ಇದ್ಲು ಭಾವನ ಜೊತೆ. ಇದುವೇ ನೋಡಿ ಯಂಗೆಸ್ಟ್ ಜೋಡಿ, ಮಿಸ್ಟರ್ ಅಂಡ್ ಮಿಸ್ಸಸ್ ಡಿಸೋಜಾ. ನಾವು ಚರ್ಚ್ಗೆ ರೀಚ್ ಆದ್ಮೇಲೆ ಆ, ಕೊಂಕಣಿ ಪವಿತ್ರ ಬಲಿಪೂಜೆಯಲ್ಲಿ ಭಾಗವಹಿಸಿದ್ವಿ.
ಪೂಜೆ ಎಲ್ಲ ಆದ್ಮೇಲೆ ನಾವು ಸಂತೆಗೆ ಬಂದ್ವಿ. ಬಟ್ ತುಂಬಾನೇ ಬಿಸಿಲಿತ್ತು. ಇವತ್ತು ನೀವು ನೋಡ್ಬೋದು ಅಷ್ಟೊಂದು ಕ್ರೌಡ್ ಇಲ್ಲ, because ನಿನ್ನೆನೆ ಹೆಚ್ಚಾಗಿ ಬಂದಿರ್ತಾರೆ. ಮತ್ತೆ ಪ್ಯಾರಿಶ್ನವರಿಗೆ ಆ ಹಬ್ಬಕ್ಕೆ ಅವ್ರ ರಿಲೇಟಿವ್ಸ್ ಅನ್ನು ಕರೆದಿರ್ತಾರಲ್ಲ, ಸೊ ಅವರಿಗೆ ಅಡುಗೆ ಎಲ್ಲ ಮಾಡ್ಲಿಕ್ಕೆ ಕೂಡ ಇರ್ತದೆ. ಮತ್ತೆ ಬಿಸಿಲು ಕೂಡ ಹೆಚ್ಚಾಗಿ ಸಂಜೆ ಟೈಮಲ್ಲೇ ಬರ್ತಾರೆ. ಆ, ನಾವು ಸಹ ಅಷ್ಟೇ ಜಾಸ್ತಿ ಸುತ್ತಾಡ್ಲಿಕ್ಕೆ ಹೋಗ್ಲಿಲ್ಲ. ಆ ಸ್ವಲ್ಪ ಸ್ವಲ್ಪ ವಿಸಿಟ್ ಮಾಡಿ ಮತ್ತೆ ಹೋದ್ವಿ. ಮತ್ತೆ ಮಗಳಿಗೊಂದು ವಿಡಿಯೋ ಗೇಮ್ ತೆಗೆದು ಕೊಟ್ವಿ, ಬಟ್ ಅವಳು ಅದ್ರಲ್ಲಿ ಆಟ ಆಡುದೇ ಇಲ್ಲ. ಆ, ಇಲ್ಲಿ ನೋಡಿ ವಾಟರ್ ಮೆಲನ್ಗಳ ರಾಶಿಯೇ ಇದೆ. ಆ, ಇಲ್ಲಿ ನೋಡಿ ಯೆಲ್ಲೋ ವಾಟರ್ ಮೆಲನ್ ಅಂತೆ, ಬಟ್ ಅದು ಕೆಜಿಗೆ ಒನ್ ಫಿಫ್ಟಿ ಅಂತ ಹೇಳಿದ್ರು.
ಎಲ್ಲೋಗೈತೆ? ಕಿಲೋ ನೂತ್ತೈವನ? ಕಿಲೋ ನೂತ್ತೈವ.
ನೋಡ್ಬೋದು ನೀವು ಎಲ್ಲ ರೈಡ್ಸ್ಗಳು ಸ್ಟಾಪ್ ಆಗಿತ್ತು, because ಬಿಸಿಲಲ್ವಾ, ಯಾರು ಕೂಡ ಹೋಗಿರ್ ಹೋಗುದಿಲ್ಲ. ಮೇ ಬಿ ಸಂಜೆ ಆ, ಸಂಜೆ ತನಕ ಇರ್ತದಲ್ವಾ, ಸಂಜೆ ಮೇ ಬಿ ಬರ್ಬೋದು ಕೆಲವರು.
ಅಲ್ವಾ ಅಲ್ವಾ.
ಬಿಸಿಲಿತ್ತಲ್ವಾ, ಸೊ ನಾವ್ ಅಲ್ಲಿಂದ ವಾಟರ್ ಮೆಲನ್ ತಿಂದ್ವಿ. ವಾಟರ್ ಮೆಲನ್ ತಿಂದು ಆ, ಮಗುವಿಗೆ ಸ್ವಲ್ಪ ಆಟ ಸಾಮಾನೆಲ್ಲ ತಕೊಂಡು ಆ, ನಮ್ಗೆ ಅಲ್ಲಿ ನಮ್ಮ ರಿಲೇಟಿವ್ಸ್ ತುಂಬಾ ಜನ ಸಿಕ್ಕಿದ್ರು, ಫ್ರೆಂಡ್ಸ್ ಸಿಕ್ಕಿದ್ರು, ಹಾಗೆ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಕ್ಕಿದ್ರು. ಅವರೆಲ್ಲ ಹೇಳಿದ್ರು ನಿಮ್ಮ ವಿಡಿಯೋಸ್ ತುಂಬಾ ಚಂದ ಬರ್ತಾ ಇದೆ, ಆ, ಹೀಗೆ ಕಂಟಿನ್ಯೂ ಮಾಡಿ. ಅವರೆಲ್ಲರೂ ಹೇಳಿದ್ರು ನಾವು ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತೇವೆ. ಅದನ್ನೆಲ್ಲ ಕೇಳಿ ನಮ್ಗೆ ತುಂಬಾ ಖುಷಿ ಆಯ್ತು. ಆಮೇಲೆ ನಮ್ಗೆ ರಿಲೇಟಿವ್ಸ್ ಮನೆಗೆ ಕೂಡ ಹೋಗ್ಲಿಕ್ಕೆ ಇತ್ತು. ಸೊ ನಾವು ಮತ್ತೆ ನಾವು ಅಲ್ಲಿಂದ ರಿಲೇಟಿವ್ಸ್ ಮನೆಗೆ ಹೋದ್ವಿ.
ಹಾ ಜಯ ಬಾಬು.
ಶಿರ್ವ ಹಬ್ಬ ತುಂಬಾ ಗ್ರ್ಯಾಂಡ್ ಆಗಿ ಆಯ್ತು. ಆ ಶಿರ್ವ ಶಿರ್ವ ಚರ್ಚಿನ ಆರೋಗ್ಯ ಮಾತೆ ಆ, ಸೌದ್ ಮಾಯ್ ಆ, ಮದರ್ ಮೇರಿ ಎಲ್ಲರಿಗೂ ಆಶೀರ್ವಾದ ಮಾಡ್ಲಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಈ ವ್ಲಾಗ್ ಅನ್ನ ನಾವು ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ನಮ್ಮ ವ್ಲಾಗ್ಸ್ ನಿಮ್ಗೆ ಇಷ್ಟ ಆದ್ರೆ ನಮ್ಮ ವ್ಲಾಗ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗೋ ತನಕ take care, bye bye. Thank you for watching our vlogs.